Hi friends, good morning, welcome back to our YouTube channel. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ಎಂಡಿಂಗ್ವರೆಗೂ ಸ್ಕಿಪ್ ಮಾಡ್ತೀರಾ ವಿಡಿಯೋ ನೋಡಿ. ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಎಕ್ಸಸೈಸ್ ಮಾಡಾದಮೇಲೆ ನಿಮಗೆ ಮತ್ತೆ ಸಿಗ್ತೀನಿ.
ಇವತ್ತು ಇಕ್ಕಿದ ಬೇಳೆ ಸಾಂಬಾರು ಮತ್ತು ಪೂರಿ ಮತ್ತು ಸ್ನ್ಯಾಕ್ಸಿಗೆ ಸಲಾಡು ಎಲ್ಲ ಕಟ್ ಮಾಡಿದ್ದೀನಿ. ಪೂರಿ ಹೊತ್ತಬೇಕು, ಹೊತ್ಬಿಟ್ಟು ಇವ್ರಿಗೆ ಬಾಕ್ಸ್ ಕಟ್ಬಿಟ್ಟು ಮತ್ತೆ ಸಿಗ್ತೀನಿ ನಿಮಗೆ.
ಅಡುಗೆ ಮಾಡ್ತಿದ್ರೇನೋ? ನೀವು ಪ್ಲಾನ್ ಹಾಕೊಂಡಿದ್ರಿ ತಾನೇ? ಇಲ್ಲ, ಬಂದ್ವಿ.
ಹ್ಯಾಪಿ ಹೋಳಿ ಬಾ, ನಾನು ಹಚ್ತೀನಿ.
ಬಿಡು, ಕೈಯೆಲ್ಲ ನೀರಾಗೈತೆ.
ಸ್ನಾನ ಮಾಡಿದ್ದೀನಿ ಅದಕ್ಕೆ.
ಯಾರು ಸ್ನಾನನೂ ಮಾಡಿಲ್ಲ, ಏನೂ ಇಲ್ಲ, ಹಂಗೆ ಎದ್ದು ಬಂದಿರೋದು. ನಂಗೆ ಬೇಡಪ್ಪ, ನಂಗೆ ಗುಳ್ಳೆ ಆಗುತ್ತೆ.
ಹ್ಯಾಪಿ ಹೋಲಿ.
ಉಯ್, ಸ್ನಾನ ಮಾಡಿದ್ರು ಅವರು. ಸ್ಕಂದನ್ ಸ್ಕೂಲಿಗೆ ಬಿಡ್ಬೇಕಿತ್ತು.
ಹೋಲಿ ಆಡ್ಕೊಂಡು ಹೋಗ್ಬಾರ್ದ?
ಒಂದೇ ಕಡೆ ಹಚ್ಕೊಂಡ್ರಿ, ನನ್ನ ಕಡೆನೂ ಹಚ್ಚಿ, ನನ್ನ ಕಡೆ ನೀರೊಳಗಡೆ.
ಅಂಬ್ಲಿ ಒಳಗೆ ಹಾಕ್ಬಿಟ್ಟಲ್ಲ ಹೋಲಿ.
ಈ ಮಟ್ಟಕ್ಕೆ ನೀಟಾಗಿ ಹಚ್ಚಿಸ್ಕೊತಾ ಇರೋದು ಇದೇ ಫಸ್ಟ್ ನೋಡ್ತಾ ಇರೋದು. ಫೇಶಿಯಲ್ ಮಾಡ್ತಾವಳೆ ಹರ್ಷಿತಾ.
ನನ್ನ ಹತ್ರನೇ ಹೋಲಿ ಇಸ್ಕೊಂಡು ನನಗೆ
ಫ್ರೆಂಡ್ಸ್, ಮುಖ ಚೆನ್ನಾಗಿಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಮುಖನ ಇಗ್ನೋರ್ ಮಾಡ್ಬಿಡಿ.
ಯಾರು ಎದುರ್ಕೋಬೇಡಿ.
ನಮ್ಮ ಅಣ್ಣ ಇವತ್ತು ಹೋಲಿ ಹಬ್ಬಕ್ಕೆ 500 ರೂಪಾಯಿ ನನ್ನ ಅಕೌಂಟ್ಗೆ ಹಾಕಿದ್ದಾನೆ.
ಹೋಲಿ ಹಬ್ಬಕ್ಕೆ ಅಂತ ಹಾಕಿಲ್ಲ, ಹೊಸ ಪರ್ಸು ಖಾಲಿ ಇರಬಾರ್ದು ಅಂತ ದುಡ್ಡು ಹಾಕಿದ್ದೀನಿ. ಹೊಸದಾಗಿ ಅಕೌಂಟ್ ಓಪನ್ ಮಾಡಿ ಖಾಲಿ ಇತ್ತು ವ್ಯಾಲೆಟ್ ಅಂತ ಹಾಕಿದ್ದೀನಿ, ಅದನ್ನು ಚೇಂಜ್ ಮಾಡ್ಬೇಡ, ಇಟ್ಕೋ ಅಂತ.
ಓಕೆ, ಅದನ್ನು ಖಾಲಿ ಮಾಡಲ್ಲ, ಅದು ಎನಿ ಟೈಮ್ ಇರುತ್ತೆ, ನಾನು ಇರೋವರೆಗೂ ಇರುತ್ತೆ. ಒಂದು
ಅದು ಜಾಸ್ತಿ ಆಗಬೇಕು ಅಂತ ಕೊಟ್ಟಿರೋದು.
500, 5 ಲಕ್ಷ ಆದರೆ ಹೆಂಗಿರುತ್ತೆ ಅಣ್ಣ?
50 ಲಕ್ಷ ಆಗಬೇಕು. 5 ಲಕ್ಷ ತಾನೇ ಏನ್ ಸಿಗುತ್ತೆ?
ನಾನು 5 ಮಿಲಿಯನು. ಅವಿ ಬರುತ್ತೆ 5 ಬಿಲಿಯನ್.
5 ಮಿಲಿಯನ್ ಏನು ಬರುತ್ತೆ ನೀನು?
ಅರ್ಥ ಮಾಡ್ಕೊಂಡ್ರಾ?
ಕಲರ್ ಮೆತ್ತಿದ್ನಲ್ಲಮ್ಮ.
ಅದ್ರಲ್ಲಿ ಸ್ಮೆಲ್ ಬಂತಲ್ಲಮ್ಮ, ನೀವು ವಾಮಿಟ್ ಮಾಡ್ದಲ್ಲಮ್ಮ, ಅದನ್ನೇ ಅಂತಾರೆ.
ಅದು ಬಿಡಿಮ್ಮ, ಅದು ಬಿಡಿ. ನನಗೆ ನೆಕ್ಸ್ಟ್ ನಾವು ನಮಗೆ.
ಅದ್ಯಾಕ ಬೆಟ್ಬಿಟ್ಟಿರೋದು?
ಯಾವ್ದಿಲ್ಲ.
ನಿಮ್ಮ ಮನೇಲಿ ಒಬ್ರನ್ನ ತೆಗಿತಾ ಇದೆಯಾ ಅಂತ ಅರ್ಥ.
ಎಲ್ರು ಬೇಕು.
ನಾನು ಊಟ ಮಾಡ್ಬೇಕಾದ್ರೆ ಈ ಬೆಳ್ಳೆಲ್ಲ ತೆಗ್ದ್ಬಿಡ್ತೀನಿ ಬಿಡಿ.
ಎಲ್ರು ಹೇಳ್ತಾರೆ.
ಅದು ಹಿಂಗೆ ತಿಂದ್ರೆ ಏನಾಗುತ್ತೆ, ಒಂಟಿಯಾಗಿ ಇರ್ತೀಯ ಅಂತ.
ನೀನು ಒಂಟಿಯಾಗಿರ್ತೀಯ ಇಲ್ಲ ನಿನ್ನ
ಅಪ್ಪ, ಬೇಡ ಬೇಡ, ಏನು ಹೇಳ್ಬೇಡಿ, ಎಲ್ರು ಬೇಕು.
ಮಾಡಿಗೋ ಮಾಡಿಗೋ, ಏನೋ ಮಾಡ್ದಲ್ಲ.
ಇರು ಪುಟ್ಟಿ, ಒಂದು ನಿಮಿಷ ಇರು ಪುಟ್ಟಿ, ಒಂದು ನಿಮಿಷ. ಏನಿಲ್ಲ ಇಲ್ಲ, ಹಂಗೆ ಇರು.
ಏನು ಮಾಡ್ತಿದ್ಯಾ?
ಇದು ಇಲ್ಲಿಗೆ ಮಾತ್ರ ಮೇಕಪ್ ಆಗೈತೆ. ಈ ಕಡೆ ತಿರುಗು. ಇಲ್ಲಿಗೆ ಮಾತ್ರ ಮೇಕಪ್ ಆಗೈತೆ.
ಕೆಳಗಡೆ ಕೆಳಗಡೆ ಇಲ್ಲಿ ವೇವ್ ಲೈನು.
ಇಲ್ಲಿಗೆ ಮಾತ್ರ ಮೇಕಪ್ ಆಗೈತೆ.
ವೇವ್ ಲೈನು ಇಲ್ಲಿ.
ಇದು ಯಾವ ಮಹಿಷಾಸುರಿ ಅಂತ ನೋಡ್ತಾ.
ಆಯ್ತು ಇರು. ಫ್ರೆಂಡ್ಸ್, 10 ಗಂಟೆ ಆಗಿದೆ. ಇವಾಗ ಶೇಕ್ ಕುಡಿತಾ ಇದ್ದೀವಿ. ಲೇಟಾಗಿ ಹೋಗಿದೆ. ಕಲರ್ ಎಲ್ಲ ಈಗ ತೊಳೆದಿದ್ದೀನಿ, ಹೆಂಗ್ ಕಾಣಿಸ್ತಾ ಇದ್ದೀನಿ ಕಮೆಂಟ್ ಮಾಡಿ. ನೀವೇನು ಯಾರ್ಯಾರು ಹೋಲಿ ಹಬ್ಬ ಆಚರಿಸ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ಹ್ಯಾಪಿ ಹೋಲಿ ಹೇಳ್ರಿ.
Happy Holi, happy Holi.
ಎಲ್ಲರೂ ಬಂದ್ಬಿಟ್ರೆ ಈಗ
ಹೋಲಿ ಸೆಲೆಬ್ರೇಟ್ ಮಾಡೋದು.
ನಿಮ್ಮ ಆಫೀಸವರೆಲ್ಲ ಬರಬೇಕು ವಿಡಿಯೋ ನೋಡಿ.
ಹೋಲಿ ಆಡಕ್ ಬಿಡ್ತಾರ?
ಅಲ್ಲ, ಸಾಂಗ್ ಮಾಡೋದು ಚೆನ್ನಾಗಿರುತ್ತೆ ಅಲ್ವಾ?
ಎಲ್ಲ ವೈಟ್ ಹಾಕಿ.
ನೋಡಿ, ಇದು ವೈಟ್ ವೈಟ್ ಯಾವ್ದು ಟಿ ಶರ್ಟ್ ಹಾಕು. ನಾನು ಅದಕ್ಕೆ ಇದನ್ನ ಹಾಕೊಂಡು ಇನ್ನೇನ್ ಮಾಡೋದು?
ಏ, ಜುಬ್ಬಾ ಹಾಕ್ತಾಣ ಮತ್ತೆ 200 ರೂಪಾಯಿ ಇರ್ತದೆ, 150, 200.
200 ರೂಪಾಯಿ ನನ್ನ ಮನೇಲಿ.
ಇಲ್ಲಿ ಖಾದಿ ಭಂಡಾರದಲ್ಲಿ ಎಷ್ಟು ವಿನ?
ಏ, ಅಲ್ಲಿ
ಖಾದಿ ಭಂಡಾರ ಕಾಸ್ಟ್ಲಿ ಅಣ್ಣ.
ಹಳದಿಗೆ ಅಂತಾನೆ ತಗೊಂಡಿದ್ದು ನಾನು ರಿಲಯನ್ಸ್ ಮಾರ್ಟ್ ಅಲ್ಲಿ.
ರಿಲಯನ್ಸ್ ಮಾರ್ಟ್.
ಹಳದಿಗೆ ಅಂತಾನೆ ತಗೊಂಡಿದ್ದು 200 ರೂಪಾಯಿ.
ನಾನು ವೈಟ್ ಟಿ ಶರ್ಟ್ ಬೇಕಂದ್ರೆ.
ಇಲ್ಲ ಐತೆ ಬನ್ನಿ, ಇದ್ರಲ್ಲಿ ಜುಡಿಯೋದಲ್ಲಿ ಇರಲ್ಲ ಅನ್ಸುತ್ತಲ್ಲ?
ಜುಡಿಯೋದಲ್ಲಿ ಟಿ ಶರ್ಟ್ ಮಾತ್ರ ಸಿಗುತ್ತೆ.
ಇಲ್ಲಿ ರಿಲಯನ್ಸ್ ಐತೆ, ನಂಬರೋಣ ಬನ್ನಿ.
299.
ಏ, ಇದು ನಾರ್ಮಲ್ ಫ್ಯಾನ್ಸಿ ಸ್ಟೋರ್ಗಳಲ್ಲಿ 100 ರೂಪಾಯಿ ಮಾರ್ತಿರ್ತಾರೆ ಹೋಲಿ ಆಡಕ್ಕೆ.
ಹಾಂ, ನಂಗೊಂದು ತಗೋಬಾ ಟಿ ಶರ್ಟ್.
ಇನ್ನೊಂದು ಯಾರು ಇವ್ರ ಹತ್ರ ಇರುತ್ತಾ?
ನಾವು ಇವಾಗ ರೀಲ್ ಮಾಡೋಕ್ಕೆ ರೆಡಿ ಆಗ್ತಾ ಇದ್ದೀವಿ. ಯಾವ ರೀಲು ಅಂತ ಹೇಳಲ್ಲ ಇವಾಗ. ಮಾಡಿ ಎಡಿಟ್ ಆದಮೇಲೆ ಆಮೇಲೆ ಪೋಸ್ಟ್ ಮಾಡ್ತೀವಿ. ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗ ಹೋಯ್ತಾ ಇದ್ದೀವಿ.
ವಿಡಿಯೋ ಶೂಟ್ಗೆ ಹೋಗ್ತಾ ಇದ್ದೀವಿ. ನಮ್ಮದು ಸೆಟಪ್ ಅಂದರೆ ಪ್ರಾಪರ್ಟಿ, ಸ್ಟ್ಯಾಂಡು, ಗ್ಲಾಸು ಎಲ್ಲ ಎತ್ಕೊಂಡು ಹೋಗ್ತಾ ಇದ್ದೀವಿ. ಮನೇಲೇ ಪ್ರಾಕ್ಟೀಸಿಂಗ್ ಇಷ್ಟೊತ್ತಾಯಿತು. ಅಣ್ಣ, ಇಲ್ಲಿ ನೋಡಿಲ್ಲಿ, ಗಾಡಿ ತೆಗಿತಾವಳೆ. ಏಯ್, ಅವಳು ಓಡಿಸ್ತಾಳೆ, ನನಗೆ ಭಯ ಅಲ್ಲ. ಏನು ಬರಲ್ಲ ಅಣ್ಣ, ಅವಳು ಗಾಡಿ ಓಡ್ಸೋಕ್ಕೆ ಬರಲ್ಲ.
ಒಂದೆರಡು ಸಲ ಓಡಿಸ್ತಾರೆ. ನಂದೇ ಓಡಿಸೋಲ್ಲ.
ಲೇ ಸೋನು, ಅಣ್ಣ ಬನ್ನಿ ಹಾಕೊಂಡ್ ಬರ್ತಾವನೆ.
ಫುಲ್ ಫ್ರೀ ಶೋ, ರೋಡಲ್ಲಿ ಇರೋರೆಲ್ಲ ನೋಡ್ಬೇಕು.
ಏ, ಅದು ಇಲ್ಲ ಐತೆ.
ಆಯ್ತಲ್ಲ ಅಲ್ಲೇ ಅಣ್ಣ. ಪ್ಲೇಸ್ ಹುಡುಕ್ತಾ ಇದೀವಿ ಫ್ರೆಂಡ್ಸ್, ಎಲ್ಲಿ ಮಾಡೋದು ಅಂತ. ಈ ಅಕ್ಕಪಕ್ಕ ಮನೆಗಳಿದ್ರೆ ಟಾರ್ಚರು, ಅಂದರೆ ಅವ್ರಿಗೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಅದಕ್ಕೆ ಪ್ಲೇಸ್ ಹುಡುಕ್ತಾ ಇದೀವಿ ವಿಡಿಯೋ ಮಾಡೋಕ್ಕೆ. ಇನ್ನೂ ಸಿಗ್ತಿಲ್ಲ, ಮತ್ತೆ ಬಿಸಿಲು ಜಾಸ್ತಿ ಆಗ್ಬಿಟ್ಟಿದೆ. ವಿಡಿಯೋ ಶೂಟ್ ಹುಡುಕ್ತಾ ಇದ್ದೀವಿ ಪ್ಲೇಸ್ನ ಎಲ್ಲಿ ಮಾಡೋದು ಅಂತ. ಸಿಗ್ತೀವಿ. ಬಂದಿದ್ದೀವಿ ಜಾಗ ಹುಡ್ಕೊಂಡು.
ನಿಂತ್ಕೋ ಫೋನಲ್ಲಿ.
ಗೊತ್ತಾಯ್ತಾ?
ಹ್ಞೂ ಹ್ಞೂ ಹ್ಞೂ.
ಅಲ್ಲೇ ಇದೆ ನೋಡಿ, ಅದು ಗ್ರೀನ್ ಗ್ರೀನ್ ಅಲ್ಲಿ ಬಂದು ಇಲ್ಲಿಂದ ಈ ಕಡೆ ಬರಲ್ಲ, ಅದು ಗ್ರೀನ್ ಐತೆ ನೋಡಿ.
ನಾನು ಇಷ್ಟೇ ಇಷ್ಟೇ ಎತ್ಕೊಂಡಿದ್ದು, ಹಿಂಗೆ ಎತ್ಕೊಂಡಿಲ್ಲ ನೋಡ್ರಿ ಅಲ್ಲೇ.
ಸ್ವಲ್ಪ ಎತ್ಕೋತ ಅಣ್ಣ.
ಬಿಡಿ ಇದು, ಇದು ಬಿಡಿ, ಇದು ಬಿಡಿ, ಬೇರೆ ತಗೊಳ್ಳೋಣ ಬಿಡಿ ಅಲ್ಲಿದೆ.
ಬಿಡಲ್ಲ, ಆಗಲ್ಲ.
ಎಲ್ಲೆಲ್ಲ ಕೈ ಹಾಕ್ತಾಳೆ.
ಬಿಡು ಬಿಡು, ನಾನು ಹಿಡ್ಕೋತೀನಿ ಬಿಡು.
ಲಾಸ್ಟ್ ಈಗ.
ಏನ್ ಲಾಸ್ಟ್ ಅಲ್ಲಿ?
ಶುಕ್ರವಾರಕ್ಕೆ, ಶುಕ್ರವಾರ.
ಏ, ಸ್ಟಾರ್ಟ್ ಮಾಡಿದ್ದೀನಿ, ಬನ್ರಿ.
ಹ್ಞೂ, ಇರು ಇರು.
3, 2, 1, start. Song song.
Song ಬಿಡಲ್ಲ, ಬನ್ನಿ. ನಾನೇ ಹೇಳೋ ಸಾಂಗ್ ಇಟ್ಕೊತೀನಿ.
ಇಲ್ಲ, ಅಲ್ಲಿ ಇಟ್ಕೊಂಡ್ಬಿಡು, ಅಲ್ಲಿ ಇದ್ರ ಮೇಲೆ.
ಬಿಳಿ ಬಣ್ಣಗಳ ಬಿಳಿ ಬಿಳಿ ಬಟ್ಟೆಗೆ ಚೆಲ್ಲೋಣ, ಓಹೋ, ಕುಣಿಯಾಡೋಣ.
ನನ್ನ ಮುಖ.
ಇದು ಹೋಗಲ್ಲ ನೋಡ್ರಿ, ಇದು ಇವು ಇವೆಲ್ಲ ಹೋಗಲ್ಲ.
ಸ್ನಾನ ಮಾಡ್ತೀನಿ ಬಿಡಿ ಫ್ರೆಂಡ್ಸ್. ಈಗ ಇವರು ಹೊರಡ್ತಾ ಇದ್ದಾರೆ. ಇರ್ರಿ ಇರ್ರಿ ಅಂದ್ರೆ ಇರ್ತಲ್ಲ.
ನಾವು ಹೋಲಿ ಕರೆದ್ರು ನಾವು ಹೋಲಿ ಆಡಿಲ್ಲ, ನಮಗೆ ಹೋಲಿಗೆ ಅಂತಲ್ಲ.
ತುಂಬಾ ಒಳ್ಳೆಯವರು, ತುಂಬಾ ತುಂಬಾ ಒಳ್ಳೆಯವರು.
ಹೋಲಿ ಟಚ್ ಮಾಡಿದೆ ನಮ್ಮ ಪಾಡಿಗೆ ನಾವು ಇದೀವಿ, ನಮ್ಮ ಪಾಡಿಗೆ ನಾವು.
ನೋಡಿ ಫ್ರೆಂಡ್ಸ್, ಅವನು
ಇವ್ರಂತೂ ಅಲ್ಲಿ ಕೋಟಿಗೊಬ್ರು.
ಕೋಟಿ ಗೊಬ್ಬ.
ಸುಮ್ನೆ ಬಾಯಲ್ಲಷ್ಟೇ.
ಇಲ್ಲಿ ತಿರುಗಿಸ್ಕೊತೀನಿ, ಇಲ್ಲೂ ತಿರುಗಿಸ್ಕೊತೀನಿ.
ಅಲ್ಲಿ ನಾನು ಏನಂದ್ರೆ ಹೇಳೋಣ.
ಮೆತ್ತೆ ಬಟ್ಟೆಗೆ.
ಇಲ್ಲ, ಕಲರ್ ಅಂಟಲ್ಲ.
ಏಯ್,
ಅಂಟಲ್ಲ. ಊಟ ಆಯಿತು. ನಾವು ಇಕ್ಕಿದ ಬೇಳೆ ಸಾರು ಮತ್ತು ಪೂರಿ ಎಲ್ಲ ತಿಂದ್ವಿ. ಅವಿನಾಶ್ ಅವ್ರು ಇವಾಗ ಬಂದು ತಿಂತಾ ಇದ್ದಾರೆ.
ಗಾಡಿ ಕೇಳಿ.
ಇವರು ಹೊರಟಿದ್ದಾರೆ.
ಅಕ್ಕ, ಗಾಡಿ ಕೆಲವು ಇಟ್ಟಿದ್ದೀನಿ ಅಂದ್ರಲ್ಲ.
ಅಲ್ಲಿ ಆಚೆ ಐತೆ ಬಿಡು.
ಅಲ್ಲಿಟ್ಟಿದ್ದೀನಿ ಚಪ್ಪಲಿ ಸ್ಟ್ಯಾಂಡ್ ಹತ್ರ. ಫ್ರೆಂಡ್ಸ್, ಇವರು ಹೋಗ್ತೀನಿ ಅಂದವರು ಹೋಗ್ಲಿಲ್ಲ, ಕ್ಯಾನ್ಸಲ್ ಮಾಡಿಸಿದ್ವಿ ಮನೆಗೆ ಹೋಗೋದು. ಇವರು ನಮ್ಮ ಹೋಟ್ಲಿಗೆ ಪ್ರಿಪ್ರೇಷನ್ ಮಾಡ್ಕೊಡ್ತಾ ಇದ್ದಾರೆ, ಹೆಲ್ಪ್ ಮಾಡ್ತಾ ಇದ್ದಾರೆ.
ಅವ್ವ, ಇದನ್ನ ಹಾಕ್ಬಿಟ್ಯಾ?
ಹೋಯ್ತೀನಿ ಅಂದ್ರೆ ಹೋಗ್ಲಿಲ್ಲ, ಬಿಟ್ಟು ಹಾಕ್ಬಿಟ್ಯಾ.
ತಮ್ಮನ್ ಸಿಕ್ಕಾಕ್ಸ್ಬಿಟ್ಟು ಕೆರ್ದ.
ಸೋನು,
ಯಾಕೆ?
ಅದಾನೈತೆ ಏನಿಲ್ಲ ಗೊತ್ತಿಲ್ಲ, ಸುಮ್ಮನೆ ತೆಗೆದು ಮುಸ್ಲಾನ್ ಹಾಕೊಳ್ಳೋದು, ಇದೇ ಕೆಲಸ ಅವಳು.
ಅಕ್ಕ, ಯಾಕಕ್ಕ? ಫ್ರೆಂಡ್ಸ್, ನಾವು ಗಾಡಿ ಹಾಕಲಿಲ್ಲ, ಎಲ್ಲ ರೆಡಿ ಮಾಡ್ಕೊಂಡ್ವಿ. ಬಟ್ ಚಿಕನ್ ಒಂದು ತರಬೇಕಿತ್ತು, ತಂದು ಕಲ್ಸ್ಕೊಂಡು ಹೋಗಬೇಕಿತ್ತು. ಬಟ್ ಅವಾಗ ಇವ್ರು ಇದಾರಲ್ಲ, ಇವರು ರಜಾ ಮಾಡಿಸಿದ್ರು. ಸ್ಟಿಕ್ಕರ್ ಬೇರೆ ಸರಿ ಮಾಡ್ಕೋಬೇಕು.
ನಮ್ಮನ್ನು ಬಿಟ್ಬಿಡಿ ಅಣ್ಣ, ನಮ್ಗೆ ಹೊಡಿಬೇಡಿ ಅಣ್ಣ, ಪ್ಲೀಸ್ ಅಣ್ಣ, ನಮ್ಗೆ ಹೊಡಿಬೇಡಿ ಅಣ್ಣ, ನಮ್ಮನ್ನು ಬಿಟ್ಬಿಡಿ ಅಣ್ಣ.
ರಜಾ ಹಾಕಿದ್ದೀವಿ ನೋಡಿ, ಸುಮ್ಮನೆ ಮನೆ ಕೂತಿದ್ದೀವಿ, ಬೇಜಾರಾಗ್ತದೆ. ಅಂಗಡಿಗಾರು ಹೋಗಿದ್ದಿದ್ರೆ ಬಿಸ್ನೆಸ್ ಆಗಿರೋದು.
ಹುಣ್ಣಿಮೆ ಇವತ್ತು.
ಆಮೇಲೆ ಹೋಲಿ ಆಡಿ ಆಡಿ ರೀಲ್ ಮಾಡಿ ಮಾಡಿ ಸುಸ್ತಾಗ್ಬಿಟ್ಟಿದೆ.
ಇವತ್ತು ಊಟಕ್ಕೆ ಹಾಕೊಳ್ತೇವೆ ಎಲ್ಲರೂ.
ಎತ್ತು ಹೊಡ್ದ ಅಂದರೆ ನಿನಗೆ.
ಆಯ್ತು, bye, good night, sweet dreams.
ಅಣ್ಣ ಎಲ್ಲ ಹೊರಗಡೆ ಒಂಚೂರು ಫೀಲ್ಡ್ ವರ್ಕ್ ಇದೆ ಅಂತ ಹೋಗಿದ್ದಾನೆ, ಇನ್ನೂ ಬಂದಿಲ್ಲ. ಅವ್ನು ಬಂದಮೇಲೆ ಮತ್ತೆ ಸಿಗ್ತೀನಿ.
Sonu, ನಾವು ಊಟಕ್ಕೆ ಹೋಗ್ತೀವಿ, ನೀವು ಮನೇಲಿ ನಿಮ್ಮಮ್ಮ ಕೊಡಿಸ್ತಾಳೆ.
ನನ್ನ ಕೋಪ ಬರ್ಸ್ಬಿಡ್ರಿ ನೀವು. ನೋಡಿ ಫ್ರೆಂಡ್, ನಮ್ಮ ಜೊತೆ ಇರೋದೇ ಇಲ್ಲ ಇವ್ರುಗಳು.
ಮಾಡೆ.
ಒಂದಿನಕ್ಕೆ ರಜಾ ಹಾಕಿ ಇರ್ಸಿದ್ರು ನಮ್ಮ ಜೊತೆ ಇರಲ್ಲ, ಹೋಯ್ತಾರಂತೆ ಬೇರೆ ಕಡೆ ಎಲ್ಗೋ.
Tata bye bye Sonu, tata good bye.
ನೋಡಿ ಫ್ರೆಂಡ್ಸ್, ಇವರೆಲ್ಲ ತಿಂತಾರ ನೋಡಿದ್ರೆ ಒಂದು ಡೈಲಾಗ್ ನೆನಪಾಗುತ್ತೆ. ತಟ್ಟೆಗೆ ಹಾಕೊಂಡು ತಿನ್ನೋರು ನೀವು, ನಿಮಗೆ ಎಷ್ಟು ಇರ್ಬೇಕಾದ್ರೆ ಹಾಕೊಂಡು ತಿನ್ನೋರು ನಾವು, ನಮಗೆ ಎಷ್ಟು ಇರಬೇಡ ಅನ್ನೋ ಥರ ಡೈಲಾಗ್ ನೆನಪಾಗ್ತೈತೆ. ನಾನಂತೂ ತಿಂತಾ ಇಲ್ಲ, ಇವರೆಲ್ಲ ಆಯ್ಕೊಂಡು ಆಯ್ಕೊಂಡು ತಿಂತಾವ್ರೆ ಕೆಳಗೆ ಹಾಕೊಂಡು. ನೋಡಿ ನೋಡಿ, ಏ ಬೇಡ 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 ಬೇಡ. ಖಾಲಿ ದೋಸೆ ಮೇಲೆ ನಾಯಿ ವಾಂತಿ ಮಾಡಿದ್ದೆ, ತಿನ್ನಲ್ಲ.
ಎಸ್, ತಿನ್ನಿಸ್ಬಿಟ್ಟೆ.
ತಿನ್ಸಿಲ್ಲ, ಸುಮ್ಮನೆ ಸುಳ್ಳು ಹೇಳ್ತಾವ್ರೆ. ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್.
ನೀನು ನೀರು ಕುಡಿಬೇಡ ಇವಾಗ ಕುಡಿ.
ಕೋತಿ ತಾನು ತಿಂದು ಮೇಕೆ ಮೂತಿ ಒರೆಸ್ತಂತೆ, ಈ ಥರ ಆಗ್ಬಿಟ್ಟೈತೆ. ಇವ್ರಿಗೆ ಅಂತ್ಕೊಂಡು ಕುಡಿಬೇಕೋ ಕಚ್ಕೊಂಡು ಕುಡಿಬೇಕೋ ಗೊತ್ತಾಗದೆ ಒದ್ದಾಡ್ತವ್ರೆ.
ಇದೇನು
ಪುಟ್ಟಿ ಬಲಗೈಲಿ ತಿಂತಾ ಇದೆಯಾ, ಎಡಗೈಲಿ ತಿಂತಾ ಇದೆಯಾ?
ಬಂದ್ರೆ
ಎಡಗೈಲಿ ತಿನ್ನೋ ಫ್ಲೇವರ್ ಚೇಂಜ್ ಆಗುತ್ತೆ.
ಏ
ಹ್ಞೂ ನೀನು ಸ್ಕಂದ?
ತಿಂತೀನಿ.
ಸಾಕು, ನಾನು ತಿಂದೆ.
ಏನೋ ಏನೋ ಸ್ಕಂದ ಲೇ, ಬಸ್ರಿ ಹೆಂಗ್ಸ್ತಾರ ಹೊಟ್ಟೆ ಮೇಲೆ ಕೈ ಇಟ್ಕೊಂಡು ತಿಂತಾ ಇದೆಯಾ ಲೇ?
ಎಲ್ಲ ಒಂದಕ್ಕೆ ಹಾಕಿ ಅಣ್ಣ.
ಏನೋ ಸ್ಕಂದ, ಏನೋ ನಿಂದು?
ಅಣ್ಣ ತಿಂತ ಸಣ್ಣ ನಾನು ಅರ್ಧ ತಿಂತೀನಿ.
ಓಕೆ ಫ್ರೆಂಡ್ಸ್, ವೀಡಿಯೋ ಎಂಡ್ ಮಾಡಬೇಕಂತೆ. ಕೊಡ್ತೀನಿ, ನನ್ನ ತಂಗಿ ಕೈದೆ, ಅವಳೇ ಮಾತಾಡ್ತಾಳೆ.
ನಾನು ಕಾಣಿಸ್ತಾ ಇದ್ದೀನಾ? ನೀನು ಸ್ಟಾರ್ಟ್ ಅಂತ.
ಸ್ಟಾರ್ಟಲ್ಲೇ ಇದೆ ವಿಡಿಯೋದಲ್ಲಿ.
ಓಕೆ ಫ್ರೆಂಡ್ಸ್, ನಾವೀಗ ಪಿಜ್ಜಾ ತಿಂತಾ ಇದೀವಿ. ಇದಾದ್ಮೇಲೆ ಊಟ ಮಾಡಬೇಕು. ಲಿವರ್ ಉಗುನ್ಕಾಯಿನ ಫ್ರೈ ಮಾಡಕ್ಕೆ ಇಟ್ಟಿದ್ದಾಳೆ ಹರ್ಷಿ. ಈಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಮಾಡಿದ್ರು ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಮತ್ತೆ ಎಲ್ಲರಿಗೂ happy Holi, bye, tata, see you, good night.
ಯಾವ ಕಡೆಯಿಂದ?